ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ತಾಳಿದವನು ಬಾಳಿಯಾನು. ಗಾದೆಗಳು ಹಿರಿಯರ ಅನುಭವದಿಂದ ಬಂದಿದೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ಸಾಸಿವೆಯಷ್ಟಿದ್ದರೂ ಸಾಗರದಷ್ಟು ವಿಶಾಲತೆಯನ್ನು ಹೊಂದಿವೆ. ಗಾದೆಗಳು ಆಕಾರದಲ್ಲಿ ವಾಮನವಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ ವಿಶಾಲ ಅರ್ಥವನ್ನು ಹೊಂದಿವೆ. ತಾಳಿದವನು ಬಾಳಿಯಾನು ಈ ಗಾದೆಯೂ ಸಹ ಕನ್ನಡದ ಒಂದು ಪ್ರಸಿದ್ಧ ಗಾದೆಯಾಗಿದೆ. ಸಾಮಾನ್ಯ ಅರ್ಥ: ಜೀವನದಲ್ಲಿ ಪ್ರತಿಯೊಬ್ಬರೂ ಸಹನೆ ಹೊಂದಿರಬೇಕು. ಆ ಮೂಲಕ ತಮ್ಮ ಬದುಕನ್ನು ಸಾಗಿಸಬೇಕೆಂಬುದು ಈ ಗಾದೆಯ ಸಾಮಾನ್ಯ ಅರ್ಥವಾಗಿದೆ. ವಿಶೇಷ ಅರ್ಥ: ಮಾನವೀಯ ಮೌಲ್ಯಗಳಲ್ಲಿ ಸಹನೆ, ತಾಳ್ಮೆ, ವಿಶ್ವಾಸ, ನಂಬಿಕೆ ಮುಂತಾದವು ಮುಖ್ಯವಾದವು. ಇವುಗಳ ಅಗತ್ಯತೆಯನ್ನು ಈ ಗಾದೆಯು ತಿಳಿಸುತ್ತದೆ. ತಾಳ್ಮೆಯು ಮಾನವನ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ತಾಳ್ಮೆ ಅಥವಾ ಸಹನೆಯಿಂದ ಜೀವನ ಕಷ್ಟವೆನಿಸುವುದು. ತಾಳ್ಮೆ ಸಹನೆಯಿಂದ ಬದುಕು ಸುಂದರವಾಗುತ್ತದೆ ಹಾಗೂ ಸಹನೆಯಿಂದ ಇರುವವನು ಮಾತ್ರ ಬಹುಕಾಲ ಸಂತೋಷ ನೆಮ್ಮದಿಯಿಂದ ಬದುಕಬಲ್ಲ ಎಂಬುದೇ ಈ ಗಾದೆಯ ಮಾತಿನ ಅರ್ಥವಾಗಿದೆ. ಉದಾಹರಣೆಗೆ, ಪಾಂಡವರು ಮತ್ತು ಕೌರವರ ನಡುವೆ ಸಂಘರ್ಷ, ಯುದ್ಧ ಉಂಟಾಗುವುದಕ್ಕೆ ಕಾರಣ ದುರ್ಯೋಧನನ ಅಸಹಕಾರ, ಅಸಹನೆ ಕಾರಣವಾಗಿದೆ. ಅದಕ್ಕಾಗಿ ಅವನು ತನ್ನ ಅಂತ್ಯವನ್ನು ಕಾಣಬೇಕಾಯಿತು. ಆದರೆ ಪಾಂಡವರು ಸಹನೆ, ತಾಳ್ಮೆ, ಸಂಯಮ, ಸಮಾಧಾನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರಿಂದ ತುಂಬು ಜೀವನವನ್ನು ನಡೆಸಲು ಸಾಧ್ಯವಾಯಿತು. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಸಮಾಧಾನ, ತಾಳ್ಮೆ, ಶಿಸ್ತು, ಸಂಯಮ ಅಳವಡಿಸಿಕೊಳ್ಳಬೇಕೆಂಬುದು ಈ ಗಾದೆಯ ಅರ್ಥವಾಗಿದೆ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.